Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ವ್ಯಾಪಾರ ಮುಗಿಸ್ಕೊಂಡು ಬಂದೆ. ಬಿಸಿಲಲ್ಲಿ ನೋಡಿ ನಿಂತು ಎಲ್ಲ ಮುಖ ಎಲ್ಲ ಯಾವ ರೀತಿಯಾಗಿದೆ, ಕೂದಲು ಕೂಡ ನೋಡಿ ಯಾವ ರೀತಿಯಾಗಿದೆ. ತುಂಬ ಗಾಳಿ ಬರ್ತಾ ಹಾಗೆ ತುಂಬ ಬಿಸಿಲು ಕೂಡ ನೋಡ್ಬೋದು. ಬಿಸಿಲು ತುಂಬ ಬಿಸಿಲು ಮತ್ತು ಡಸ್ಟ್ ಎಲ್ಲ ಬಂದು ಮುಖದ ಮೇಲೆ ಕೂತಿದೆ. ಇವಾಗ ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬರಬೇಕು. ತುಂಬ ಜನ ಕೇಳ್ತಾ ಇದ್ರಿ, ಹೂವು ವಾಪಸ್ ತಂದರೆ ನೀವು ಏನು ಮಾಡ್ತೀರಾ ಅಂತ ಹೇಳಿ. ನೋಡಿ, ಈ ರೀತಿ ವಾಪಸ್ ತಂದರೆ ಇದು ಮಲ್ಲಿಗೆ ಹೂವು ನಾಳೆ ಮಾರೋದಕ್ಕೆ ಆಗೋದಿಲ್ಲ. ಇಲ್ಲಿ ಇನ್ನೂ ಒಂದು 300-400 ರೂಪಾಯಿಗೆ ಹೂವು ಇದೆ, ಒಂದು 400 ರೂಪಾಯಿಗೆ ಆಗೋಷ್ಟು ಹೂವಿದೆ. ಅದು ವೇಸ್ಟು. ವ್ಯಾಪಾರ ಆದರೆ ಆದಂಗೆ, ಆಗಿಲ್ಲ ಅಂದರೆ ಹೂವು ವೇಸ್ಟ್. ಅದು ಮತ್ತೆ ನಾಳೆ ಮಾರೋದಕ್ಕಾಗೋದಿಲ್ಲ. ನಾನು ಹೂವು ವೇಸ್ಟ್ ಮಾಡೋದಿಲ್ಲ. ಮಿಕ್ಕೋತು ಅಂತಂದರೆ ನಾನು ವ್ಯಾಪಾರ ಮಾಡುವ ಜಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಹಾಗೆ ನೋಡ್ಬೋದು. ನಮ್ಮ ಮನೆಯಲ್ಲಿ ಡೈಲಿ ಇದೇ ರೀತಿಯೇ ಹೂವು ಹಾಕಿ ಪೂಜೆ ಮಾಡೋದು ನಾವು. ಇದು ರಾಯರ ಫೋಟೋ ಈಚೆ ಇಟ್ಟಿದ್ದೀವಿ. ದೇವ್ರ ಮನೆಯೊಳಗಡೆ ಬೇರೆ ಲಕ್ಷ್ಮೀ ಫೋಟೋ, ನರಸಿಂಹಸ್ವಾಮಿದು ಎಲ್ಲ ಇದೆ. ಇದು ಹಾಲಲ್ಲಿ ಇಟ್ಕೊಂಡಿದ್ದೀವಿ. ದೇವ್ರ ಮನೆಯಲ್ಲೂ ಕೂಡ ರಾಘವೇಂದ್ರ ಸ್ವಾಮಿ ವಿಗ್ರಹ ಇದೆ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಇದೇ ರೀತಿಯೇ ಹೂವು ಹಾಕಿ ಪೂಜೆ ಮಾಡೋದು ನಾವು. ಹೂವು ಅಂತೂ ವೇಸ್ಟ್ ಮಾಡೋದಿಲ್ಲ. ಒಂದು ದೇವಸ್ಥಾನಕ್ಕೆ ಕೊಡ್ತೀನಿ. ಅವರು ಏನಾದ್ರು ದೇವಸ್ಥಾನ ಬಾಗ್ಲು ಹಾಕಿದರೆ ಮಾತ್ರ ನಾನು ಮನೆಗೆ ತರ್ತೀನಿ. ದೇವಸ್ಥಾನ ತೆಗೆದಿದ್ರೆ ಮಿಕ್ಕಿರೋ ಹೂವೆಲ್ಲನೂ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬರ್ತೀನಿ. ಇವತ್ತು ದೇವರಿಗೆ ಮುಡಿಸಿದ್ರೆ ನಾಳೆ ಮತ್ತೆ ದೇವ್ರು ಕೊಟ್ಟೇ ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ ಇಟ್ಕೊಂಡು ಕೊಟ್ಟು ಬರ್ತೀನಿ ನಾನು. ಹಾಗೆ ನೋಡ್ಬೋದು, ಎಲ್ಲ ಥರದ್ದು ಹೂವನ್ನು ನಾನು ಯೂಸ್ ಮಾಡ್ತೀನಿ. ನೋಡ್ಬೋದು ನಮ್ಮ ಮನೇಲಿ. ಇಲ್ಲಿ ಹೊರಗಡೆ ಯಾವ ರೀತಿ ಹಾಕಿ ಪೂಜೆ ಮಾಡಿದ್ದೀವಿ. ಇವತ್ತು ಗುರುವಾರ ಬೆಳಗ್ಗೆ ಪೂಜೆ ಮಾಡಿರೋದು. ಹಾಗೆ ಇಷ್ಟು ಹೂವು ಹಾಕಿ ನಾವು ಪೂಜೆ ಮಾಡಿ ಹೊರಗಡೆ ಹೋಗ್ತೀವಿ. ನಮ್ಮ ಟೈಮ್ ಅನ್ನೋದು ತುಂಬಾ ಚೆನ್ನಾಗಿರಬೇಕು. ತೊಗೊಂಡೋಗಿದ್ದು ಹೂವೆಲ್ಲ ವ್ಯಾಪಾರ ಆಗಬೇಕು ಅಂದರೆ ಸ್ವಲ್ಪ ಇವಾಗ ವ್ಯಾಪಾರ ಡಲ್ ಇದೆ, ವ್ಯಾಪಾರ ಆಗ್ತಾಯಿಲ್ಲ ಅಷ್ಟು. ಆದರೂ ಕೂಡ ಹೂವು ಮಿಕ್ಕೋತು ಏನು ಮಾಡೋದು, ವೇಸ್ಟ್ ಆಯಿತು ಅಂತ ಅನ್ನೋದನ್ನು ನಾನು ಮಾಡೋದಿಲ್ಲ. ದೇವರಿದ್ದಾರೆ, ನಮ್ಮ ಮನೆಯಲ್ಲೂ ದೇವ್ರ ಫೋಟೋ ಇದೆ, ದೇವರಿದ್ದಾರೆ, ಆ ದೇವರಿಗೆ ನಾನು ಅರ್ಪಿಸ್ತೀನಿ. ಹಾಗೆ ಬನ್ನಿ ಹೋಗ್ತಾ ಇವಾಗ ಕೈಕಾಲು ತೊಳ್ಕೊಂಡು ಬರ್ತೀನಿ, ಊಟ ಮಾಡೋಣ. ನೋಡಿ, ಮುಖ ಕೈಕಾಲು ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇವಾಗ ಬೆಳಗ್ಗೆ ಚಪಾತಿ ಮಾಡಿ ಚಟ್ನಿ ಮಾಡಿದೆ, ಖಾಲಿ ಆಗಿದೆ. ಸ್ವಲ್ಪ ಟೀ ಇದೆ, ಟೀ ಬಿಸಿ ಮಾಡ್ಕೊಂಡು ಕುಡಿಯೋಣ. ಕುಡಿದ್ಬಿಟ್ಟು ಅಡುಗೆ ಮಾಡಬೇಕು, ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಟೈಮ್ ಬಂದು ಎಷ್ಟಾಗಿದೆ ಇವಾಗ?
2:15 ಆಗಿದೆ ಟೈಮು. 2:15, 2:15 ಆಗಿದೆ ಟೈಮು. ದೇವ್ರ ನೈವೇದ್ಯಕ್ಕೆ ಬೆಳಗ್ಗೆ ಸಜ್ಜಿಗೆ ಮಾಡಿದೆ, ಸಜ್ಜಿಗೆ ಇದೆ, ಸಜ್ಜಿಗೆ ಮತ್ತು ಒಂದು ಲೋಟ ಟೀ. ಇವಾಗ ನನ್ನ ತಿಂಡಿ. ಬೆಳಗ್ಗೆ ಕೂಡ ತಿಂಡಿ ತಿಂದಿರಲಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಹೇಗೆ ಬಂಡವಾಳ ಹಾಕೋತೀರಾ, ಇಷ್ಟೊಂದು ಲಾಸ್ ಆಗುತ್ತೆ ಅಂತ. ಲಾಸ್ ಆಗೋದಿಲ್ಲ. ಈ ಟೈಮಲ್ಲಿ ಸ್ವಲ್ಪ ವ್ಯಾಪಾರ ಅನ್ನೋದು ಕಮ್ಮಿ ಆಗಿದೆ. ವ್ಯಾಪಾರ ಆಗ್ತಿತ್ತು, ವ್ಯಾಪಾರ ಆಗಿಲ್ಲ ಅಂದರೆ ನಾವು ಜೀವನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮೊದಲೆಲ್ಲ ವ್ಯಾಪಾರ ಆಗ್ತಿತ್ತು. ಈ ನಡುವೆ ಸ್ವಲ್ಪ ಹೂವಿನ ರೈಟು ತುಂಬ ಕಮ್ಮಿ ಇದೆ. ಮತ್ತು ತುಂಬ ಜನ ವ್ಯಾಪಾರಕ್ಕೆ ನಾನು ಹೋಗೋ ಜಾಗದಲ್ಲಿ ಇವಾಗ ಸುಮಾರು ಒಂದು 7-8 ಜನ ವ್ಯಾಪಾರಕ್ಕೆ ಅದೇ ಜಾಗದಲ್ಲಿ ಹೊಸ ಹೊಸಬ್ರು ಬರ್ತಾ ಇದ್ದಾರೆ. ಹೂವಿನ ರೈಟು ಕೂಡ ಕಮ್ಮಿ ಇದೆ. ಮತ್ತು ಅಲ್ಲಿ ಒಬ್ಬರು ಟಾರ್ಚರ್ ಕೊಡ್ತಾರೆ ನಮಗೆ ಹೂವಿನ ವ್ಯಾಪಾರ ಮಾಡೋದಕ್ಕೆ. ಅವರು ಕೂಡ ಒಂದು ಅದು ನಮಗಿಂತ ಮುಂಚೆಯಿಂದನೂ ವ್ಯಾಪಾರ ಮಾಡ್ತಾರೆ. ಆದರೂ ನಾನು ಹೋಗಿ ಆ ಜಾಗಕ್ಕೆ 15 ವರ್ಷ ಆಗಿದೆ. 15 ವರ್ಷದಿಂದ ಒಂದೇ ಜಾಗದಲ್ಲೇ ವ್ಯಾಪಾರ ಮಾಡ್ತೀವಿ. ಆ ಯಪ್ಪ ನಮಗೆ ವ್ಯಾಪಾರನೇ ಮಾಡಿಸ್ಕೊಡಲ್ಲ. ಗಂಡ ಹೆಂಡ್ತಿ ಇಬ್ಬರು ಬಂದು ವ್ಯಾಪಾರ ಮಾಡ್ತಾರೆ, ಅವರು ನಮಗೆ ವ್ಯಾಪಾರ ಮಾಡಿಸ್ಕೊಡಲ್ಲ. ಅವ್ರು ಇರೋವರೆಗೂ ನಾವು ವ್ಯಾಪಾರ ಮಾಡೋಕ್ಕಾಗಲ್ಲ, ಅವ್ರು ಹೋದ್ಮೇಲೇ ವ್ಯಾಪಾರ ಮಾಡ್ಕೋಬೇಕು. ತುಂಬ ಜನ ಕೇಳಿದ್ದಾರೆ ನಮ್ಮ ಪರವಾಗಿ ಆ ಜಾಗದಲ್ಲಿ ಬಂದು ಯಾರು ಎಷ್ಟೇ ಏನೇ ಹೇಳಿದ್ರು ಕೂಡ ಆ ಯಪ್ಪ ಒಂಥರ ಸೈಕೋ ಥರ ಅಂತಲೇ ಹೇಳ್ಬೋದು. ವ್ಯಾಪಾರ ಮಾಡೋದಕ್ಕೆ ಬಿಡೋದಿಲ್ಲ. ಅವ್ರ ಹೆಂಡ್ತಿ ಕೂಡ ನೋಡ್ಕೊಂಡು ಸುಮ್ಮನೆ ಇರ್ತಿರ್ತಾರೆ. ಅವ್ರ ಹೆಂಡ್ತಿ ಕೂಡ ಒಂದು ಹೆಣ್ಣು, ಅವ್ರಿಗೂ ಕೂಡ ಇಬ್ಬರು ಹೆಣ್ಮಕ್ಳಿದ್ದಾರೆ ಅನ್ನೋದನ್ನು ಮರ್ತಿದ್ದಾರೆ. ಇವತ್ತಲ್ಲ ನಾಳೆ ಖಂಡಿತ ನಮಗೂ ಮಾತಾಡೋ ಟೈಮ್ ಬರುತ್ತೆ, ಮಾತಾಡೋಣ. ನಾನು ಇಲ್ಲಿವರೆಗೂ ಕೂಡ ಆ ಜಾಗದಲ್ಲಿ ಯಾವುದೇ ಗಲಾಟೆ ಏನೂ ಮಾಡ್ಕೊಂಡಿಲ್ಲ. ಮಾತಾಡ್ಕೊಂಡು ಹೋದರೆ ಹೋಗಲಿ ಅಂದ್ಬಿಟ್ಟು ಈ ರೀತಿಯೇ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಸುಮಾರು 15-16 ವರ್ಷದಿಂದ ಒಂದೇ ಜಾಗದಲ್ಲೇ ವ್ಯಾಪಾರ ಮಾಡ್ತಾಯಿದ್ದೆ, ಎಲ್ಲೂ ಚೇಂಜ್ ಮಾಡಿಲ್ಲ ನಾನು. ಅಲ್ಲಿ ವ್ಯಾಪಾರ ಆಗಿಲ್ಲ ಅಂದರೆ ಮಾತ್ರ ನೆಕ್ಸ್ಟ್ ಊರಿಗೆ ಹೋಗೋದು ನಾನು, ಇಲ್ಲಾಂದರೆ ಒಂದೇ ಜಾಗದಲ್ಲೇ ನಿಂತ್ಕೊಂಡು ವ್ಯಾಪಾರ ಮಾಡೋದು. ಸ್ವಲ್ಪ ಇವಾಗ ಬೇರೆ ಬೇರೆ ಕಡೆ ನೋಡ್ತಾ ಇದ್ದೀನಿ, ಮತ್ತು ಬೇರೆ ಕೆಲಸ ಕೂಡ ಮಾಡಬೇಕು ಅಂತ ಹೇಳಿ ನೋಡ್ತಾ ಇದ್ದೀನಿ. ಇನ್ನೂ ಯಾವ ಕೆಲಸನೂ ಸೆಟ್ಟಾಗಿಲ್ಲ. ಹಾಗೆ ಗಾರ್ಮೆಂಟ್ಸ್ಗೂ ಕೂಡ ಕೇಳ್ಕೊಂಡು ಬರೋದಕ್ಕೆ ಹೋಗಿದೆ. ಗಾರ್ಮೆಂಟ್ಸಲ್ಲೂ ಕೂಡ ತೊಗೊಂಡಿಲ್ಲ, ಏಜ್ ಆಗಿದೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಕಳಿಸಿದ್ದಾರೆ. ಬೇಡ ಅಂತ ಹೇಳಿದ್ರು, ಮತ್ತೆ ಕರೆದ್ಬಿಟ್ಟು ನಂಬರ್ ಇಸ್ಕೊಂಡಿದ್ದಾರೆ, ಫೋನ್ ಮಾಡ್ತೀವಿ ಅಮ್ಮ ಅಂತ ಹೇಳ್ಬಿಟ್ಟು. ಗಾರ್ಮೆಂಟ್ಸಲ್ಲೂ ಕೂಡ ಮೊದಲು ಕೆಲಸ ಮಾಡಿದ್ದೀನಿ ನಾನು.
ಹೀಗೆ ನಡೀತಾ ಇದೆ. ವ್ಯಾಪಾರ ಅನ್ನೋದು ಒಂದು ಸರಿ ಕೈ ಹಿಡಿದ್ರೆ ಜೀವನ ಪೂರ್ತಿ ಜೀವನ ಕೊಡುತ್ತೆ. ಯಾವತ್ತೂ ಮೋಸ ಅಂತೂ ಮಾಡೋದಿಲ್ಲ. ಅದರಿಂದನೇ ತಿಂತಾಯಿದ್ದೀವಿ. ಅದ್ರ ಮೇಲೆ ಮೋಸ ಅನ್ಯಾಯ ಮಾತ್ರ ಆಡಬಾರ್ದು. ನಿಜವಾಗ್ಲೂ ವ್ಯಾಪಾರ ಅಂತ ಒಂದು ಸತಿ ನಮ್ಮ ಕೈ ಹಿಡಿದ್ಬಿಟ್ರೆ ಅದು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಸ್ವಲ್ಪ ನಮ್ಮ ಟೈಮು ಹಣೆ ಬರ ಸ್ವಲ್ಪ ಚೆನ್ನಾಗಿಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಎಲ್ಲ ಆಗುತ್ತೆ. ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ನನ್ನ ತಿಂಡಿ ಇವತ್ತು ಸಜ್ಜಿಗೆ, ದೇವ್ರ ನೈವೇದ್ಯಕ್ಕೆ ಇಟ್ಟಿರೋ ಅಂಥ ಸಜ್ಜಿಗೆ. ಈ ಸಜ್ಜಿಗೆ ತಿಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಇವತ್ತು ಹೊಟ್ಟೆ ಹಸೀತಾ ಇದೆ, ಬೆಳಗ್ಗೆ ಕೂಡ ಏನೂ ತಿಂದಿಲ್ಲ. ಏನಾದ್ರು ಮಾಡಬೇಕು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you, bye bye. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ ಇವಾಗ.